ಬಾಳ
ಸಾವ್ಕಾರ,
ಇವತ್ತು ಮುಂಜಾನೆ ಎದ್ರೊಳಗೆ ನೋಡುವುದ್ರೊಳಗಾಗಿ ಒಂದು ಹೊಸ ಕೊಡ ಎದುರಿಗೆ ಬಂತಲೇ.
ಆ ಮುಂಜಾನೆ ಹೇಳ್ತೆ ಕೂಡಲೇ ನೋಡೋಣ ಕೊಡ ಎದುರಿಗೆ ಬಂತ್ರೆ ಸಾವ್ಕಾರ. ಕೊಡ ಏನ ತುಂಬಿತ್ತು ಏನ ಖಾಲಿ ಇತ್ತು?
ಏ ಬದ್ಮಾಶ್, ಖಾಲಿ ಕೊಡ ತುಂಬಿಕೊಳ್ಳಕ ಬಾವಿ ಕಡೆಗೆ ಹೊರಟಿತ್ತು.
ಅಲ್ರಿ ಸಾವ್ಕಾರ, ಖಾಲಿ ಕೊಡ ಎದುರಿಗೆ ಬಂದ್ರ ಕೆಲಸ ಆಗೋದಿಲ್ಲ ಅಂತಾರ. ಯಾಕಂದ್ರ ಬಂದ್ರ ತುಂಬಿದ ಕೊಡನೆ ಎದುರಿಗೆ ಬರಬೇಕು, ಅದು ಶುಭ ಚಿಹ್ನ ಅಂತಾರ ನೋಡ್ರಿ ಅದಕ್ಕೆ.
ಲೇ ಬಾಳ್ಯ, ಕೊಡ ಅಂದ್ರ ನೀರು ತುಂಬಿಕೊಳ್ಳೋ ಕೊಡ ಅಲ್ಲಲೇ ಮಗನ. ಅಲ್ಲಲೇ, ನನ್ನ ಕೈಯೊಳಗಿದ್ದು ನೀನು ಏನು ಕಲೀಲಿಲ್ಲ. ಬಾಳ ಕೊಡ ಅಂದ್ರ
ಕೊಡ ಅಂದ್ರ ಕೊಡ ಅಂದ್ರೆ ಏ ಹಂಗಾದ್ರ ತಿಳಿ ತಿಳಿ ತಿಳಿತ್ರಿ ತಿಳಿತು.
ಏನು ತಿಳ್ತಲ್ಲ ನಿನಗ?
ಅಲ್ಲ, ಹೊಸ ಕೊಡ ಅಂದ್ರ ಯಾರ್ದರ ಮನೆಗೆ ಹೊಸ್ತಾಗಿ ನಡಿಲಿಕ್ಕೆ ಒಂದ್ ಸೊಸಿ ಇರ್ಬೇಕು, ಅವಳ ಮ್ಯಾಲ ನಿಮ್ಮ ಕಣ್ಣು ನೆಟ್ಟಿರ್ಬೇಕು. ಹೌದಲ್ರಿ ಸಾವ್ಕಾರ?
ಶಭಾಷ್ ಮಗನ, ಇಲ್ಲಿವರೆಗೂ ನನ್ನ ಜೋಡಿ ಕೆಲಸ ಮಾಡೋದಕ್ಕೂ ನಿನಗೆ ಸ್ವಾರ್ಥ ಆಯ್ತು. ಬಾಳ
ಸಾವ್ಕಾರ
ಆ ಪತ್ತ ಹಚ್ಚಲೆ ಅದು ನನ್ನ ಕಣ್ಣೊಳಗ ತುಂಬೈತಿ. ಪತ್ತ ಹಚ್ಚುವ ಮನಿ ಕೊಡ ಯಾರದು ಅಂತ.
ಅಲ್ರಿ ಸಾವ್ಕಾರ, ಈ ಕೊಡ ಸುದ್ದಿ ಇನ್ನು ಮುಂದೆ ಬಿಡ್ರಿ. ಯಾಕಂದ್ರ ಊರನ್ ಮಂದಿ ನಮಗ ನಿಮ್ಗ ಕೂಡೆ ಒದ್ಯಾಕತ್ತಾರ ಕತ್ತಿ ಗೊತ್ತಂಗ.
ಬಾಳ ಅದು ನನ್ನ ಕಾಯಂ ಚಟ ಮಗನೇ.
ಅಂದ್ರ ವಾದಿಸಿಕೊಳ್ಳೋದು ನಿಮ್ಮ ಕಾಯಂ ಚಟ ರೀ.
ಬಾಳ ಒದಸ್ಕೊಳ್ಳುವುದು ಅಷ್ಟೇ ಅಲ್ಲ ಮಗನೇ, 16 ತುಂಬಿದ ಹರಿಯದ ಕೊಡದೊಳಗಿನ ನೀರು ತುಂಬು ಕುಡಿಯುವ ಚಟ, 16 ಯೌವನ ತುಂಬಿದ ಹರಿಯದ ಕೊಡ ನೋಡುವ ಚಟನೋ ಬಾಳ.
ಹೌದು ಹೌದು,
ಬಾಳ ಈ ಊರಾಗ ಏ ಲಕ್ಕಪ್ಪ ಸಾಕೋರ್ ಕೈ ಹಿಡಿಯವ್ ಯಾವದಲ್ಲ ಈ ಊರಾಗ.
ಯಾರು ಇಲ್ರಿ ಅದೆಲ್ಲ. ಅಲ್ರಿ ಸಾವ್ಕಾರ, ಹೊರಗಿನ ಕೊಡ ನೋಡ್ಕೊಂತ ತಿರ್ಗೋದಕ್ಕಿಂತ ಮನ್ಯಾಗಿನ ಕೊಡದಾಗಿನ ನೀರ್ ಕುಡ್ಕೊಂತ ಇದ್ದು ಬಿಟ್ರಿ ಹೆಂಗ ಆಗ್ತಿರ್ಕಿಲ್ರಿ?
ಬಾಳ ಮನೆಯೊಳಗಿನ ಊಟ ಅದು ರುಚಿ ಅನ್ಸಂಗಿಲ್ಲಲೇ.
ಅಂದ್ರ ಸೈರ್ಯ ದನಕ್ಕ ಹೊರಗಿನ ಹುಲ್ಲಿಗೆ ಬಾಯಿ ಹಾಕಿ ಬಡಿಸ್ಕೊಳ್ಳೋ ಚಟ ಇದ್ದಂಗೆ ಏನ್ರಿ ಇದು?
ಅಲ್ಲಲೇ ಬಾಳೆ, ನನಗೆ ಸೈನ್ಯದನ ಮಾಡ್ದಲ್ಲ
ಸೈರ್ಯ ನೀವಲ್ರಿ ಸಾವ್ಕಾರ, ನೀವು ಊರಾಗ ಸಜ್ಜನ ಜನರು ಅಂದೆ.
ಬಾಳೆ, ಅಂದ್ರ ನಾ ಈ ಊರಾಗ ಸೈನ್ಯದನ ಅನ್ನಂಗಾತು.
<laughs> ನೀವ್ ಹ್ಯಾಂಗ ಸೈರ್ಯದನ ರೀ? ಇಲ್ರಿ ಸಾವ್ಕಾರ, ನಾವ್ ಹೇಳೋದಾಗ ಸ್ವಲ್ಪ ಅರ್ಥ ಮಾಡ್ಕೊಳ್ರಿ ಅಷ್ಟೇ.
ಬಾಳ, ಏ ಲಕ್ಕಪ್ಪ ಸೌಕರ, ಹಠ ಹೋದರು ಚಟ ಬಿಡೋದಿಲ್ಲ. ಇದು ನನ್ನ ಕಾಯಂ ಚಟ.
ಹೌದಂತೀರಿ? ಇರ್ಲಿ ಹೇಳ್ರಿ ಸಾವ್ಕಾರ, ಚಟ ಇದು ಇದ್ದೇ ಇರ್ತದ, ಯಾರೇನು ಮಾಡ್ಲಕ್ ಸಾಧ್ಯ ಐತಿ?
ಬಾಳೆ, ಅದು ಯಾರ ಮನಿ ಕೊಡ ಅನ್ನೋದು ಸ್ವಲ್ಪ ಪತ್ತ ಹಚ್ಚಲೆ.
ಹಸುನಲ್ರಿ, ಹಚ್ಚುನ್ರಿ. ನಾನ್ ಹೆಂಗಾರ ಹೋಗಿ ಎಲ್ಲಿ ಅದ ಕೊಡ ಅಂತ ಪತ್ತೆ ಹಚ್ಕೊಂಡೆ ಬರ್ತೀನಿ. ಹೋಗುನ್ರಿ ಹೆಂಗಾರ.
ಬಾಳೆ, ಏ ಅವಿವೇಕಿ, ಏನಂದಿ?
ಏ ನಾ ಏನಂದೇನ್ರಿ ನಿಮಗ? ಬರೋಬರಿ ಐತ್ರಿ ಅಂದಿನ್ರಿ.
ಓಹೋ, ಹಿಂಗಂದೆ ನಮಗನ.
ಹೌದ್ರಿ ಮತ್ತ.
ಬಾಳೆ, ಇವತ್ತು ಮನಸ್ಸು ಸರಿ ಇಲ್ಲ. ಒಂದು ಈ ಕಾಯಕ ಒಂದು ಕಾಯಿ ಹಾಕಿದ್ರೆ ಮನಸ್ಸ ಸುತ್ತಿರ್ತೈತಿ. ನಡಿ ಬಾಳೆ, ಹೋಗು.
ಅಂದ್ರ ಈ ಕಾಯಕ ಕಾಯಿ ಹಾಕಿದ ಸುದ್ದಿ ಇರ್ತದಂತೀರಿ ಸಾವುಕಾರ.
ಹೌದಲ್ಲೇ?
43 ವರ್ಷ ಆಯ್ತು ಆ ಕಾಯಿ ಹಾಕಿ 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 ಇಲ್ಲಿ ಬಂದದ ಕಾಯಿ.
ನೋಡ್ರ,
ಇನ್ನೂ ಮುಂದೆ ಹಾಕುದಂದ್ರ ಹೆಂಗ ಆಗ್ತೈತ್ರಿ ಸಾವುಕಾರ?
ಆ ಕಾಯಿ ಹಾಕಿದ್ರೆ ಈ ಮನುಷ್ಯನ ಕಾಯ ಸುತ್ತಿರ್ತೈತಲೆ. ನಡಿ ಹೋಗೋನು.
ಬರ್ರಿ ಹೋಗ್ ಬರ್ರಿ.